ಡೇವಿಡ್ ತಾನೇ ಹುಡುಗ? ಡೇವಿಡು, ಶಿವಕುಮಾರ್ ಸ್ವಾಮೀಜಿಯವರು ಏನು ಸಂಬಂಧ ಇತ್ತು ಗೊತ್ತಿಲ್ಲ. ಆ ಮಗು ಭಾಳ ಮುದ್ದಾಗಿ ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ನೀವು ನಾಟಕನ ಲೈವ್ ಆಗಿ ಮಾಡೋದು ಬೇರೆ, ನೀವು ಆಲ್ರೆಡಿ ರೆಕಾರ್ಡ್ ಮಾಡಿ ಇಟ್ಬಿಟ್ರು ಅದಕ್ಕೆ ಲಿಪ್ಸಿಂಕ್ ಮಾಡೋದಿದೆಯಲ್ಲ, ಭಾಳ ಕಷ್ಟ. ಅದನ್ನ 5 ದಿನದಲ್ಲಿ ಪ್ರಾಕ್ಟೀಸ್ ಮಾಡಿ ಹುಡುಗರು ಮಾಡಿದ್ದು ತುಂಬ ಖುಷಿ ಆಯಿತು. ಸ್ವಾಮಿಗಳ ಬಗ್ಗೆ ಅವರ ಪೂರ್ವಾಶ್ರಮದಲ್ಲಿ ಅವರ ನಾಗರಾಜ್ ಅವರು, ಅವರ ಕಾರ್ಯವೈಖರಿ, ಅವರ ಪ್ರಾಮಾಣಿಕತೆ, ಅವರ ದಕ್ಷತೆ, ಅದರ ಬಗ್ಗೆ ಎಲ್ಲ ತುಂಬ ಕೇಳಿದ್ದೀನಿ. ನಿಮ್ಮಿಂದ ನಮ್ಮ ಈ ಒಕ್ಕಲಿಗ ಜನಾಂಗಕ್ಕೆ ಮತ್ತು ಈ ಸಂಪೂರ್ಣ ಸಮಾಜಕ್ಕೆ ತುಂಬ ಆಸೆಗಳಿದೆ ಸ್ವಾಮೀಜಿ. ನೀವು ಅದನ್ನು ಪೂರೈಸ್ತೀರ ಅನ್ನೋ ಮಹಾನ್ ನಂಬಿಕೆ ಇದೆ ನನಗೆ. ನಾನು ಸುಮಾರು ಜನ ಸ್ವಾಮೀಜಿಗಳ ಜೊತೆ ಒಡನಾಟ ಇದೆ, ನಿಮ್ಮಲ್ಲಿ ನಾನು ಅದನ್ನು ಮೀರಿದ್ದೇನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಮತ್ತು ನೀವು ಮಾಡೇ ಮಾಡ್ತೀರ ಅನ್ನೋ ದೃಢವಾದ ನಂಬಿಕೆ ನಮಗಿದೆ. ಯಾರೂ ಅನಾಥರಲ್ಲ, ಅವರೇ ಹೇಳಿದ್ರು. ರೋಹಿತ್, ರಾಹುಲ್, ನಿಮ್ಮ ಧೀಶಕ್ತಿಗೆ, ನೀವು ಅಂದ್ಕೊಂಡಿರೋ ಉದ್ದೇಶಕ್ಕೆ ನಮ್ಮ ಬೆಂಬಲ ಸದಾ ಇರುತ್ತೆ. ಏನೇ ಇದ್ರೂ ಹೇಳಿ, we are there with you. Prashant, Santosh, Samson, Samson Santosh, good luck sir, you are doing a wonderful job, hats off to you. ಎಲ್ಲ ಮಕ್ಕಳಿಗೂ ನಿಮ್ಮ ಬದುಕು ಬಂಗಾರ ಆಗಲಿ ಅಂತ ಹಾರೈಸ್ತೀನಿ. ಮತ್ತೊಮ್ಮೆ ನನ್ನ ಹೆಂಡತಿಗೆ ಹ್ಯಾಪಿ ಬರ್ತ್ಡೇ. ನಾಳೆ ನನ್ನ ಸಿನಿಮಾ ರಿಲೀಸ್ ಇದೆ, ಸಿಕ್ಕಾಪಟ್ಟೆ ಕೆಲಸ, ಟೆನ್ಷನ್ ಇದೆ. ಡಿಸ್ಟ್ರಿಬ್ಯೂಟರ್ ಆಫೀಸಲ್ಲಿ ಕಾಯ್ತಾ ಇದ್ದಾರಲ್ಲ ಗಾಂಧಿನಗರದಲ್ಲಿ. ದಯಮಾಡಿ ನೀವು ಅನುಮತಿ ಕೊಟ್ಟರೆ ನಾನು ಹೊರಡ್ತೀನಿ. ಶುಭರಾತ್ರಿ.